ಸ್ನೇಹಿತರೆ, ಈಗಾಗಲೇ ಮಹಾಶಿವರಾತ್ರಿ ದಿವಸ ಶಿವನ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಪೂರ್ಣ ವಿಸ್ತಾರವಾಗಿ, ಶಾಸ್ತ್ರೋಕ್ತವಾಗಿ, ಮಂತ್ರೋಕ್ತವಾಗಿ ಪೂರ್ಣ ವಿಧಾನವನ್ನು ತಿಳಿಸ್ಕೊಟ್ಟೇನಿ. ಇನ್ನೂ ಒಂದು ಸ್ವಲ್ಪ ಅಂದರೆ ಇದು ಎರಡನೇ ಭಾಗ ಪ್ರಸನ್ನಾರ್ಘ್ಯ ವಿಶೇಷತೆ ಇರ್ತದೆ. ಅಷ್ಟೇ ಅಲ್ಲ, ಕೆಲವು ನಾಮಗಳವ. ಆ ನಾ ಧೂಪ ದೀಪ ನೈವೇದ್ಯ ಆರತಿ ಎಲ್ಲ ಮುಗಿದ ಮೇಲೆ ಆರತಿಯನ್ನು ಮಾಡಬೇಕು ಶಿವನಿಗೆ. ಆರತಿ ನಂತರ ಕರ್ಪೂರ ಆರತಿಯನ್ನು ಮಾಡಿ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಬೇಕು. ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಬೇಕಾದ್ರೆ ಎಂಟು ನಾಮಗಳನ್ನು ಹೇಳಿ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕ್ರಿ. ಆ ಎಂಟು ನಾಮಗಳನ್ನು ನಾನು ಹೇಳ್ತೀನಿ, ನೀವು ಕೇಳಿ ನಮಸ್ಕಾರ ಹಾಕಿದರೆ ಸಾಕು. ಅಷ್ಟ ನಮಸ್ಕಾರಗಳನ್ನು ಹಾಕ್ಬೋದು. ಎಂಟು ನಮಸ್ಕಾರ ಹಾಕಿದರೆ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಅಕಸ್ಮಾತ್ ನಿಮ್ಗೆ ಆಗಲಿಲ್ಲ ಅಂದರೆ ಈ ಎಂಟು ನಾಮಗಳನ್ನು ಹೇಳಿ ಒಂದು ನಮಸ್ಕಾರ ಕೂಡ ಪ್ರದಕ್ಷಿಣ ನಮಸ್ಕಾರ ಹಾಕ್ಬೋದು. ಓಂ ಭವಾಯ ನಮಃ, ಶರ್ವಾಯ ನಮಃ, ಈಶಾನಾಯ ನಮಃ, ಪಶುಪತೇ ನಮಃ, ರುದ್ರಾಯ ನಮಃ, ಉಗ್ರಾಯ ನಮಃ, ಭೀಮಾಯ ನಮಃ, ಮಹಾತೇ ನಮಃ. ಅಷ್ಟನಾಮಂ ನಮಸ್ಕಾರಂ ಸಮರ್ಪಯಾಮಿ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸನ್ನಾರ್ಘ್ಯವನ್ನು ಕೊಡಬೇಕು. ಪ್ರಸನ್ನಾರ್ಘ್ಯ ಕೊಡಬೇಕು ಅಂತಂದರೆ ಕೈಯಲ್ಲಿ ಶಾಸ್ತ್ರ ಹೇಳ್ತದ, ಯವಾಕ್ಷತ ತಲೈರ್ಯುಕ್ತಂ ಬಿಲ್ವಪತ್ರ ಕುಶಂ ತಥ ಅಂಥೇಳಿ. ಅಂದರೆ ತಿಲ ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ಬಿಲ್ವಪತ್ರವನ್ನು ಕೈಯಲ್ಲಿ ಹಿಡ್ಕೊಂಡು ಅಷ್ಟಗಂಧವನ್ನು ಕೈಗೆ ಹಚ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾ ಮಂತ್ರವನ್ನು ಹೇಳ್ತೀನಿ. ಆ ಮಂತ್ರವನ್ನು ಕೇಳಿ ನೀವು ಅರ್ಘ್ಯವನ್ನು ಕೊಡಬೇಕು. ನಮೋ ನಮಸ್ತೆ ದೇವೇಶ ನಮಸ್ತೆ ಜಗತಾಂ ಪ್ರಭೋ ಉಮಯಾ ಸಹಿತ ಶಂಭೋ ಗ್ರಹಾಣಾರ್ಘಂ ನಮೋಸ್ತೆ ಶಂಭವೇ ನಮಃ. ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮೊದಲೇ ಅರ್ಘ್ಯ ಕೊಡಬೇಕು. ನಂತರ ಅಲ್ಲಿ ಆ ಪರಿವಾರದವ್ರಿಗೆಲ್ಲರಿಗೂ ಕೊಡಬೇಕಾಗ್ತದೆ ಅರ್ಘ್ಯವನ್ನು. ತ್ರ್ಯಂಬಕಂ ಮಹಾದೇವ ತ್ರಾಹಿ ಮಾಂ ತ್ರಿಪುರಾಂತಕ ವಿಶ್ವೇಶ್ವರ ವಿರೂಪಾಕ್ಷ ಗ್ರಹಾಣಾರ್ಘಂ ನಮೋಸ್ತುತೆ. ಎರಡನೇ ಅರ್ಘ್ಯ ಶ್ರೀ ವಿಶ್ವೇಶ್ವರಾಯ ನಮಃ. ಇದಂ ಅರ್ಘ್ಯಂ ಸಮರ್ಪಯಾಮಿ. ಚಿದಾಕಾಶಂ ಮಯಂ ಲಿಂಗಂ ಪಂಚವಕ್ತಂ ತ್ರಿಲೋಚನಂ ತ್ರಿಜನ್ಮ ಪಾಪನಾಶಾಯ ಗ್ರಹಾಣಾರ್ಘಂ ನಮೋಸ್ತುತೆ. ಸದಾಶಿವದೇವತಾಭ್ಯೋ ನಮಃ. ಇದಂ ಅರ್ಘ್ಯಂ ಸಮರ್ಪಯಾಮಿ. ಜಗನ್ಮಾತರ್ನಮಸ್ತೆ ಸು ನಮಸ್ತ್ರೈಲೋಕ್ಯನಾಯಕ ರುದ್ರಪ್ರಿಯೇ ಮಹಾಗೌರಿ ಇದಂ ಅರ್ಘ್ಯಂ ಗೌರಿ ನಮಃ. ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಗೌರಿ ಅಂತಂದರೆ ಶಿವನ ಹೆಂಡತಿಯಾದಂಥ ಪಾರ್ವತಿಗೆ ಅರ್ಘ್ಯ ಸಮರ್ಪಣೆ ಮಾಡಬೇಕು. ನಂತರ ಸ್ಕಂದನಿಗೂ ಕೂಡ ಕೊಡಬೇಕು. ಸೇನಾಧಿಪ ನಮಸ್ತೆಸ್ತು ಪಾರ್ವತಿಯ ಪ್ರಿಯನಂದನ ಗ್ರಹಾಣಾರ್ಘಮ್ಯ ದತ್ತಂ ಕುಮಾರ ಶಿಖಿವಾಹನ ಸ್ಕಂಧಾಯ ನಮಃ. ಇದಂ ಅರ್ಘ್ಯಂ ಸಮರ್ಪಯಾಮಿ. ನಂತರ ಗಣಪತಿಗೆ ಗಣಾಧಿಪ ಸುರಶ್ರೇಷ್ಠ ಭಕ್ತಾಭಿಷ್ಟಪ್ರದಾಯಕ ಅಭಿಷ್ಟವರ್ಧೋ ದೇವ ಗಜವಕ್ತ್ರ ನಮೋಸ್ತುತೆ. ಗಣಪತೇ ನಮಃ. ಇದಂ ಅರ್ಘ್ಯಂ ಸಮರ್ಪಯಾಮಿ. ವೃಷತ್ವಂ ವೃಷರೋಪೋಸಿ ಶಿವವಾಹನತಾಂಗತ ಗ್ರಹಾಣಾರ್ಗಮ್ಯ ದತ್ತಂ ಪ್ರಸನ್ನ ವರದೋ ಭವ. ನಂದೀಶ್ವರಾಯ ನಮಃ.
ಯಾಕಂದರೆ ಶಿವನ ವಾಹನ ನಂದಿ, ಆತನಿಗೂ ಕೂಡ ನಾವು ಕೊಡಬೇಕಾಗ್ತದೆ ಅರ್ಘ್ಯವನ್ನು ಅಂಥೇಳಿ. ನಂದೀಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ವೀರಭದ್ರ ಮಹಾವೀರ ವಿಶ್ವರೂಪ ವರವ್ಯಯ ಇದಂ ಅರ್ಘ್ಯಂ ಪ್ರದಸ್ಯಾಮಿ ಸರ್ವಾವಿಷ್ಟ ಪ್ರದಾತು ಮೇ ಅಂಥೇಳಿ ವೀರಭದ್ರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ನಂತರ ಚಂಡೇಶ್ವರ ಚಂಡೇಶ್ವರ ಮಹಾದೇವ ತ್ರಾಹಿ ಮಾಂ ಕೃಪಯಾ ಪ್ರಭೋ ಇದಂ ಅರ್ಘ್ಯಂ ಪ್ರದಸ್ಯಾಮಿ ಪ್ರಸೀದ ಪರಮೇಶ್ವರ ಚಂಡೀಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಈ ರೀತಿಯಾಗಿ ನಾವು ಅರ್ಘ್ಯವನ್ನು ಕೊಟ್ಟಾದ ಮೇಲೆ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ಅರ್ಘ್ಯ ಅಂದರೆ ಅಕ್ಷತೆಯನ್ನು ಹಾಕಬೇಕು. ಕಾತ್ಯಾಯನೇ ಚ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಅಂಥೇಳಿ ಆಕೆಗೂ ಕೂಡ, ಯಾಕಂದರೆ ಎಲ್ಲಿ ಪರಮೇಶ್ವರ ಇರ್ತಾನೋ ಅಲ್ಲಿ ದುರ್ಗಾ ಇರ್ತಾಳೆ ಅಂಥೇಳಿ ಅಕ್ಷತೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಅಕ್ಷತೆಯನ್ನು ಹಾಕಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಪ್ರಾರ್ಥನೆ ಕೂಡ ವಿಶೇಷದ. ಋಣಪಾತಕ ದೌರ್ಭಾಗ್ಯ ತಾಪತ್ರಯ ನಿವೃತ್ತಯೇ ಅಶೇಷಾಘ ವಿನಾಶಾಯ ಪ್ರಸೀದ ಮಮ ಶಂಕರ ದುಃಖ ಶೋಕಾಭಿಸಂತಪ್ತಂ ಸಂಸಾರ ಭಯಪೀಡಿತಂ ಬಹುರೋಗಾಕುಲಂ ದೀನಂ ತ್ರಾಹಿ ಮಾಂ ವೃಷವಾಹನ. ಜಯ ದೇವ ಜಗನ್ನಾಥ ಜಯ ಶಂಕರ ಶಾಶ್ವತ ಜಯ ಸರ್ವಸುರಾಧ್ಯಕ್ಷ ಜಯ ಸರ್ವಸುರಾರ್ಚಿತ. ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ವಿಶೇಷವಾಗಿರುವಂಥ ಕಥೆಯದ ಉಪವಾಸ ಮಾಡಿರ್ತೀರಿ, ಕಥೆಯನ್ನು ಕೇಳ್ರಿ. ಹಿಂದೆ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದಂಥ ಚಿತ್ರಭಾನು ಅನ್ನುವ ಒಬ್ಬ ರಾಜ ಅತ್ಯಂತ ಶಿವನ ಭಕ್ತನಾಗಿರ್ತಾನೆ. ಆ ಶಿವನ ಪರಮಭಕ್ತನಾದಂಥ ರಾಜ ಚಿತ್ರಭಾನು ಒಂದು ದಿವಸ ಶಿವರಾತ್ರಿ ಬರ್ತದ. ಶಿವರಾತ್ರಿ ಆಚರಣೆಯನ್ನು ತನ್ನ ರಾಜ್ಯದಲ್ಲಿರುವಂಥ ಎಲ್ಲರ ಹತ್ರದಿಂದ ಉಪವಾಸ ಮಾಡಿಸಿ ಜಾಗರಣೆಯನ್ನು ಮಾಡಿಸ್ತಿರ್ತಾನೆ. ಈ ರೀತಿಯಾಗಿ ಇರುವಂಥ ಸಂದರ್ಭದಲ್ಲಿ ಆತನ ಆಸ್ಥಾನಕ್ಕೆ ಅಷ್ಟಾವಕ್ರ ಅನ್ನುವಂಥ ಋಷಿ ಬರ್ತಾನೆ. ಬಂದಂಥ ಋಷಿ ಅಲ್ಲಿ ನಡೆದಿರುವಂಥ ಶಿವನ ಪೂಜೆ ಆಗಿರ್ಬೋದು, ಈ ಜಾಗರಣೆ ಆಗಿರ್ಬೋದು, ಈ ರೀತಿಯಾಗಿ ಮಹಾಶಿವರಾತ್ರಿ ಆಚರಣೆಯನ್ನು ನೋಡಿ ಆತ ಕೇಳ್ತಾನೆ, ರಾಜ, ನೀನು ಯಾಕೆ ಈ ಶಿವರಾತ್ರಿ ಆಚರಣೆಯ ಇಷ್ಟೊಂದು ಒಂದು ವೈಭವದಿಂದ, ಇಷ್ಟೊಂದು ಭಕ್ತಿಯಿಂದ, ಇಷ್ಟೊಂದು ಪ್ರೀತಿಯಿಂದ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀಯಾ? ಇದರ ಹಿನ್ನೆಲೆ ಏನು? ಯಾಕೆ ಇದನ್ನು ಈ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ಆಗ ರಾಜ ಹೇಳ್ತಾನೆ, ತನ್ನ ಹಿಂದಿನ ಜನ್ಮದ ಕಥೆಯನ್ನು ಹೇಳ್ತಾನೆ. ಹಿಂದಿನ ಜನ್ಮದಲ್ಲಿ ನಾನು ಒಬ್ಬ ಬೇಡನಾಗಿದ್ದೆ. ಜೀವನಕ್ಕಾಗಿ ಪ್ರಾಣಿ ಪಕ್ಷಿಗಳನ್ನ ಕೊಂದು ಕೆಲವೊಂದಿಷ್ಟು ಮಾರಾಟನೂ ಮಾಡ್ತಿದ್ದೆ, ಒಂದಿಷ್ಟು ಪ್ರಾಣಿಗಳನ್ನು ಕೊಂದು ನನ್ನ ಆಹಾರಕ್ಕಾಗಿ ಬಳಸ್ಕೊಳ್ತಾ ಇದ್ದೆ. ಈ ರೀತಿಯಾಗಿ ನಾನು ಜೀವನದಲ್ಲಿ ಪ್ರಾಣಿ ಪ ಪಕ್ಷಿಗಳ ವಧೆಯನ್ನು ಮಾಡಿ ಜೀವನ ಸಾಕ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ದಿನ ಏನಾಗ್ತದೆ, ಕಾಡಿನೊಳಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಒಂದು ಪ್ರಾಣಿನೂ ಕೂಡ ನಂಗೆ ಸಿಗಲಿಲ್ಲ. ಹುಡ್ಕಾಡಿ ಹುಡ್ಕಾಡಿ ಸಾಕಾಗ್ಬಿಡ್ತು. ಆಗ ಇನ್ನು ಬರಿಗೈಯಲ್ಲಿ ನಂಗೆ ಮನೆಗೆ ಹೋಗಲಿಕ್ಕೆ ಮನಸ್ಸಾಗಲಿಲ್ಲ. ಯಾಕಂದರೆ ಹೆಂಡತಿ ಮಕ್ಕಳು ನನಗಾಗಿ ಹದಿ ಕಾಯ್ತಿರ್ತಾರಂಥೇಳಿ ನಾನು ಅಲ್ಲಿರುವಂಥ ಒಂದು ಬಿಲ್ವಪತ್ರ ಬಿಲ್ವಪತ್ರೆ ಮರ ಇರ್ತದೆ, ಅಂದರೆ ದೊಡ್ಡದಾಗಿರುವಂಥ ಒಂದು ವೃಕ್ಷ ಇರ್ತದೆ. ಆ ವೃಕ್ಷವನ್ನು ಏರಿ ನಾನು ಕುಳಿತುಕೊಂಡೆ. ಎಲ್ಲಾದರೂ ಪ್ರಾಣಿಗಳು ಕಾಣ್ತಾವ ನನಗೆ, ಏನಾದರೂ ಕಾಣ್ತಾ ಅಂಥೇಳಿ ಅದನ್ನು ಹತ್ಕೊಂಡು ನೋಡ್ಕೋತ ಕೂತೆ. ಎಷ್ಟೊತ್ತಾದರೂ ನನಗೆ ಒಂದೂ ಪ್ರಾಣಿಯೂ ಕಾಣಿಲ್ಲ. ನನ್ನ ಅಸಹನೆ ಹೆಚ್ಚು ಹೆಚ್ಚಾಗ್ಬಿಡ್ತು. ಇವತ್ತೇನೇ ಆಗಲಿ ನಾನು ಪ್ರಾಣಿಯನ್ನು ಕೊಂದು ಮನೆಗೆ ತೆಗೆದುಕೊಂಡೇ ಹೋಗ್ತೇನೆ ಅನ್ನೋ ಒಂದು ಹಠ ಹಿಡಿದು ಆ ಮರದ ಮೇಲೆ ಹತ್ತಿ ಕುಳಿತುಕೊಂಡಂಥ ಸಂದರ್ಭದಲ್ಲಿ ಅಲ್ಲಿಯ ಎಲೆಗಳನ್ನು ಕಿತ್ತಿ ಕಿತ್ತಿ ಕೆಳಗೆ ಒಗಿತಾ ಇದ್ದೆ. ಆ ಎಲೆಗಳು ಬಿಲ್ವಪತ್ರೆ ಅಂತ ನನಗೆ ಗೊತ್ತಿರಲಿಲ್ಲ. ಅಲ್ಲಿಯೇ ಕೆಳಗೆ ಒಂದು ಶಿವನ ಲಿಂಗ ಇರ್ತದೆ. ಯಾರೋ ಸ್ಥಾಪನೆ ಮಾಡಿದಂಥ ಯಾವುದೋ ಸಮಯದಲ್ಲಿ ಅಲ್ಲಿ ಸ್ಥಾಪನೆ ಆದಂಥ ಒಂದು ಶಿವಲಿಂಗದ ಮೇಲೆ ಆ ಬಿಲ್ವಪತ್ರೆ ಹೋಗಿ ಬೀಳ್ತಾ ಇರ್ತದೆ. ಇವ ಕಿತ್ತ ಕಿತ್ತಿರ್ತಾನ, ಎಸೆತಿರ್ತಾನ, ಕಿತ್ತಿರ್ತಾನ, ಎಸೆತಿರ್ತಾನ. ಇದೇ ರೀತಿಯಾಗಿ ಇಡೀ ರಾತ್ರಿ ಎಲ್ಲ ಜಾಗರಣೆ ಮಾಡಿದರೂ ಕೂಡ ಒಂದು ಪ್ರಾಣಿ ಕೂಡ ನಂಗೆ ಸಿಗಲಿಲ್ಲ. ಇಡೀ ರಾತ್ರಿ ಎಲ್ಲ ಬಿಲ್ವಪತ್ರೆಯನ್ನು ಶಿವನ ಮೇಲೆ ಹಾಕ್ತಾ ಇದ್ದೆ. ಆ ದಿನ ನನಗೆ ಈ ಶಿವರಾತ್ರಿ ಅನ್ನೋದೇ ಗೊತ್ತಿರಲಿಲ್ಲ. ನನ್ನ ತಲೆಯಲ್ಲಿ ಒಂದೇ ಒಂದು ವಿಚಾರ ಬರ್ತಿತ್ತು, ಹೆಂಡತಿ ಮಕ್ಕಳು ಬಹಳಷ್ಟು ಹಸ್ಕೊಂಡಿರ್ತಾರೆ, ಅವರಿಗೆ ನಾನು ಇಡೀ ರಾತ್ರಿ ಎಲ್ಲ ಅಲ್ಲಿ ಕೂತ್ಕೊಂಡು ಸಮಯ ಕಳೆದ್ರೂ ಚಿಂತೆ ಇಲ್ಲ, ಸೊ ಸರಿಯಾದ ಒಂದು ಬೇಟೆಯನ್ನು ತೆಗೆದುಕೊಂಡೇ ಮನೆಗೆ ಹೋಗಬೇಕು ಅಂಥೇಳಿ ಇಡೀ ರಾತ್ರಿಯೆಲ್ಲ ಜಾಗರಣೆ ಮಾಡಿ ಬಿಲ್ವಪತ್ರೆಯನ್ನು ಶಿವನ ಮೇಲೆ, ಅಂದರೆ ಅದು ಬಿಲ್ವಪತ್ರೆ ಅನ್ನೋದೇ ಗೊತ್ತಿರಂಗಿಲ್ಲ, ಪತ್ರೆಯನ್ನು ಹಾಕ್ತಾ ಹಾಕ್ತಾ ಎಲೆಗಳನ್ನು ಶಿವನ ಮೇಲೆ ಒಗಿತಾ ಇದ್ದೆ. ಯಾವಾಗ ನನಗೆ ಬೆಳಗಾ ಮುಂಜಾನೆ ಆಯಿತೋ, ಬೆಳಗ್ಗೆ ಆಯಿತೋ, ಆಗ ನಾನಾ ಥರದ ಪ್ರಾಣಿಗಳ ಕಾಣಲಿಕ್ಕೆ ಶುರು ಆಯಿತು. ಬಹಳಷ್ಟು ಸಂತೋಷ ಆಯಿತು. ಇಡೀ ರಾತ್ರಿ ಬಾಯಾರಿಕೆ, ನೀರು, ಹಸಿವೆ ಎಲ್ಲವನ್ನ ತಡ್ಕೊಂಡಿದ್ದೆ. ನನಗೆ ಬೆಳಗಾದ ತಕ್ಷಣ ಅಷ್ಟೊಂದು ಪ್ರಾಣಿಗಳು ಕಣ್ಣಿಗೆ ಕಾಣಲಿಕ್ಕೆ ಶುರುವಾಯಿತು. ಅದೆಲ್ಲವೂ ಶಿವನ ಮಹಿಮೆ ಆಗಿತ್ತು. ಅದು ನನಗೆ ಅರ್ಥ ಆಗಲಿಲ್ಲ. ಆಗ ಆ ಪ್ರಾಣಿಗಳನ್ನು ಕೊಂದು ಸಂತೋಷವಾಗಿ ಮನೆಗೆ ಬಂದೆ. ಹೆಂಡತಿ ಮಕ್ಕಳಿಗೆ ಹೇಳಿದೆ, ಅಪಾರವಾಗಿರುವಂಥ ಬೇಟೆಯನ್ನು ತಂದಿದ್ದೇನೆ, ಸರಿಯಾಗಿ ಅಡುಗೆಯನ್ನು ಮಾಡೋಣ ಅಂಥೇಳಿ. ಅಡುಗೆಯನ್ನು ಮಾಡಿ ಇನ್ನೇನು ಊಟಕ್ಕೆ ಕೂಡಬೇಕು ಅನ್ನೋಷ್ಟರಲ್ಲಿ ಒಂದು ಭಿಕ್ಷುಕ ಬಂದ. ಆ ಭಿಕ್ಷುಕ, ನಾನು ಹಸಿವೆಗೆ ಆಗಿ ಇಡೀ ರಾತ್ರಿಯೆಲ್ಲ ನಾನು ಬಹಳಷ್ಟು ತೊಂದರೆಯನ್ನು ಪಟ್ಟಿದ್ದೇನೆ, ನನಗೇನಾದರೂ ಭಿಕ್ಷೆಯನ್ನು ಹಾಕು ಅಂಥೇಳಿ. ಆಗ ನಾನು ಹಸಿವೆ ಅಂದರೆ ಏನು ಅನ್ನೋದು ಆ ರಾತ್ರಿ ತ ನೋಡಿಬಿಟ್ಟಿದ್ದೆ. ಅದಕ್ಕಾಗಿ ಮಾಡಿದ ಅಡಿಗೆಯಲ್ಲಿ ಎಷ್ಟೋ ಪಾಲನ್ನು ಆ ಭಿಕ್ಷಕನಿಗೆ ಹಾಕಿ, ಉಳಿದಿದ್ದನ್ನು ಹೆಂಡತಿ ಮಕ್ಕಳಿಗೆ ಹಾಕಿ ಸ್ವಲ್ಪನೇ ನಾನು ತಿಂದು ಮಲಗಿದೆ. ಈ ರೀತಿಯಾಗಿ ನಾನು ಮಾಡಿದಂಥ ಆ ಒಂದು ವ್ರತಕ್ಕೆ ಭಗವಂತ ಮುಂದೆ ನನಗೆ ಶಿವಕಿಂಕರರು ಶಿವಲೋಕದಿಂದ ನನ್ನನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬಂದರು. ಆಗ ನಾನು ಯೋಚನೆ ಮಾಡಿದೆ, ಬೇಡನಾಗಿದ್ದಂಥ ನನ್ನನ್ನು ಈ ಶಿವಲೋಕಕ್ಕೆ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂಥೇಳಿ, ಇಷ್ಟು ದಿನ ಪಾಪಕರ್ಮಗಳನ್ನು ನಾನು ಮಾಡಿದ್ದೆ ಅಂಥೇಳಿ. ಆಗ ಶಿವಲೋಕಕ್ಕೆ ಒಯ್ಬೇಕಾದ್ರೆ ಶಿವಕಿಂಕರರು ಹೇಳ್ತಾರೆ, ನೀ ಮಾಡಿದಂಥ ಈ ಏನು ಶಿವರಾತ್ರಿ ಆರಾಧನೆ ಅದಲ್ಲ, ಅದೆಲ್ಲವೂ ನಿನ್ನ ಪಾಪವನ್ನು ತೊಳೆದು ಹಾಕಿಬಿಟ್ಟದ ಅಂಥೇಳಿ. ಅದಕ್ಕಾಗಿ ನಾವು ಒಂದೇ ಒಂದು ವ್ರತವನ್ನು ನಮ್ಮ ಮನಸ್ಸುಗೊಟ್ಟು ಭಕ್ತಿಯಿಂದ ಆಚರಣೆ ಮಾಡಿದರೆ ನಮ್ಮ ಎಷ್ಟೋ ಪಾಪಗಳನ್ನು ನಾವು ಕಳ್ಕೊಳ್ತೇವೆ ಅಂಥೇಳಿ.
ಪ್ರತಿಯೊಂದಕ್ಕೂ ಭಗವಂತ ನಮಗೆ ಅವಕಾಶಗಳನ್ನ ಕೊಟ್ಟಿರ್ತಾನೆ. ಈ ರೀತಿಯಾಗಿ ಮತ್ತೆ ನನ್ನನ್ನು ಶಿವಲೋಕಕ್ಕೆ ಕರೆದುಕೊಂಡು ಹೋಗ್ತಾರೋ ಹೋದರು. ಅದಾದಮೇಲೆ ಮರುಜನ್ಮವೇ ನಾನು ರಾಜನಾಗಿ ಹುಟ್ಟಿ ಬಂದೆ. ಈ ಜನ್ಮದಲ್ಲಿ ನನಗೆ ಪೂರ್ವಜನ್ಮದ ಸ್ಮರಣೆ ಇದ್ದಿದ್ದರಿಂದ, ಭಗವಂತನ ಆರಾಧನೆ ಮಾಡಿದ್ರಿಂದ, ಅವನ ಅನುಗ್ರಹದಿಂದ ಇದೆಲ್ಲವೂ ಸಾಧ್ಯ ಆಯಿತು. ಕೇವಲ ನಾನು ಮಾತ್ರ ಮಾಡದೆ ಈ ನನ್ನೆಲ್ಲ ಪ್ರಜೆಗಳು ಉದ್ಧಾರ ಆಗಬೇಕು ಅನ್ನುವ ರೀತಿಯಲ್ಲಿ ಅದಕ್ಕಾಗಿ ಈ ಶಿವರಾತ್ರಿ ಆಚರಣೆಯನ್ನು ಮಾಡಿಸ್ತಿದ್ದೇನೆ ಅಂಥೇಳಿ ಆ ಒಂದು ಋಷಿಗಳಿಗೆ ತನ್ನ ವೃತ್ತಾಂತವನ್ನು ಹೇಳ್ತಾನೆ. ಈ ರೀತಿಯಾಗಿ ರಾಜ ಮಾಡಿದ, ಅಂದರೆ ಬೇಡ ಬೇಡರವ ತಿಳಿಯದೇ ಮಾಡಿದಂಥ ಈ ಶಿವರಾತ್ರಿ ಆಚರಣೆಗೆ ಇಷ್ಟೊಂದು ಫಲ ಅದ ಅಂದಮೇಲೆ ನಾವು ತಿಳಿದು ಮಾಡಿ ಭಗವಂತನಲ್ಲಿ ಅನಂತವಾದ ಫಲವನ್ನು ಪಡೆಯೋಣ ಅಂಥೇಳಿ ಇದು ಶಿವರಾತ್ರಿ ಕಥೆ. ಈ ರೀತಿಯಾಗಿ ಶಿವರಾತ್ರಿ ಶಿವರಾತ್ರಿಯ ವ್ರತಕಥೆಯನ್ನು ಜೊತೆಗೆ ಸಂಕಲ್ಪ ಪ್ರಸನ್ನಾರ್ಘ್ಯ ಪೂರ್ಣ ವಿವರವಾಗಿ ನಾನು ನಿಮ್ಗೆ ತಿಳಿಸ್ಕೊಟ್ಟೇನಿ. ಪ್ರತಿಯೊಬ್ಬರೂ ಈ ಶಿವರಾತ್ರಿ ಆಚರಣೆಯನ್ನು ಮಾಡಿ ವರ್ಷದಲ್ಲಿ ಒಂದು ಸಲ ಬರುವಂಥ ಈ ಆಚರಣೆ ನೀವು ಯಾವ ರೀತಿ ಉಪವಾಸ ಮಾಡ್ತೀರೋ ಯಾವ ಅದೆಲ್ಲವೂ ನಿಮಗೆ ಬಿಟ್ಟಿದ್ದು. ಉಪವಾಸ ಹಾಲು ಹಣ್ಣು ತೆಗೆದುಕೊಂಡು ಮಾಡ್ಬೋದು, ಕೀಸ್ ತಿಂದು ಮಾಡ್ಬೋದು. ಉಪವಾಸವನ್ನು ಮಾಡಿ ಭಗವಂತನ ಅನನ್ಯ ಭಕ್ತಿಯಿಂದ ಆರಾಧನೆಯನ್ನು ಮಾಡಿರಿ, ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತಾ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಶಿವಲಿಂಗ ಇದ್ದರೆ ಒಳ್ಳೆಯದು, ಶಿವಲಿಂಗ ಯಾವ ರೀತಿ ಇದ್ದಾಗ ಯಾವ ಯಾವ ಫಲಗಳು ನಮ್ಗೆ ದೊರಕ್ತದ ಅನ್ನೋದಕ್ಕೆ ಮುಂದಿನ ವಿಡಿಯೋದಲ್ಲಿ ಶಿವಲಿಂಗದ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.